ಕೆ.ಆರ್.ಪೇಟೆಯ ಕದಂಬ ಪಿಯು ಕಾಲೇಜಿಗೆ ಶೇಕಡ ನೂರರಷ್ಟು ಫಲಿತಾಂಶ ಬಂದಿದ್ದು, ವಿಜ್ಞಾನ ವಿಭಾಗದಲ್ಲಿ ಸಿಂಧಘಟ್ಟ ಗ್ರಾಮದ ವಿದ್ಯಾರ್ಥಿನಿ ಪ್ರೀತಿ ಐನೂರ ಎಂಬತ್ತೇಳು ಅಂಕಗಳನ್ನು ಪಡೆಯುವ ಮೂಲಕ ತಾಲೂಕಿಗೆ ಟಾಪರ್ ಆಗಿ ಹೊರಹೊಮ್ಮಿದ್ದಾರೆ. ಕೃಷ್ಣರಾಜಪೇಟೆ ಪಟ್ಟಣದ ಕದಂಬ ಪಿಯು ಕಾಲೇಜು ಶೇಕಡ ನೂರಕ್ಕೆ ನೂರರಷ್ಟು ಫಲಿತಾಂಶ ಪಡೆಯುವ ಮೂಲಕ ಮಂಡ್ಯ ಜಿಲ್ಲೆಗೆ ನಾಲ್ಕನೇ ಸ್ಥಾನ ಪಡೆದು ಅದ್ವಿತೀಯ ಸಾಧನೆ ಮಾಡಿದೆ ಎಂದು ಕಾಲೇಜಿನ ಪ್ರಾಂಶುಪಾಲರಾದ ಡಿಜೆ ಕಿರಣ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿ ಪ್ರೀತಿ ಹಾಗೂ ಪೋಷಕರಿಗೆ ಶಾಲೆಯ ಪ್ರಾಂಶುಪಾಲರಾದ ಡಿಜೆ ಕಿರಣ್ ರವರು ಅಭಿನಂದಿಸಿದರು.
ಹಾಗೂ ನನ್ನೆಲ್ಲ ನನ್ನ ಪ್ರೀತಿಯ ಕಾಲೇಜಿನ ಶಿಕ್ಷಕ ವೃಂದದವರಿಗೆ, ಉಪನ್ಯಾಸಕ ವೃಂದದವರಿಗೆ ಹಾಗೂ ನನ್ನ ಎಲ್ಲ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಆತ್ಮೀಯವಾದ ಈ ಒಂದು ಅತ್ಯದ್ಭುತವಾದ ರಿಸಲ್ಟ್ನ ಕೊಟ್ಟದಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ನಮಸ್ತೆ.
ನಾನು ಕದಂಬ ಕಾಲೇಜಲ್ಲಿ ಓದಿದ್ದು. ಈಗ ಸೆಕೆಂಡ್ ಇಯರ್ ರಿಸಲ್ಟಲ್ಲಿ ನಂದು five eighty seven ninety seven point eight three percentage ಬಂದಿರೋದು. ನಮ್ಮ ಕಾಲೇಜಲ್ಲಿ ತುಂಬ ಸಪೋರ್ಟಿವ್ ಆಗಿದ್ದಾರೆ ಆ, ಎಲ್ಲ ಲೆಕ್ಚರ್ಸು. ಈ ಇಷ್ಟು ಮಾರ್ಕ್ಸ್ ಬರೋದಕ್ಕೆ ಲೆಕ್ಚರ್ಸೇ ಕಾರಣ. ಪೇರೆಂಟ್ಸು ತುಂಬ ಸಪೋರ್ಟಿವ್ ಆಗಿದ್ದಾರೆ. ಕಾಲೇಜ್ ಮ್ಯಾನೇಜ್ಮೆಂಟು ತುಂಬ ಸಪೋರ್ಟಿವ್ ಆಗಿ ನಮ್ಗೆ ಹೋಗ ಓದೋದಕ್ಕೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಆ, ಕಿರಣ್ ಸರ್, ಕೃಷ್ಣ ಸರ್ ಮತ್ತು ಎಲ್ಲ ಲೆಕ್ಚರರ್ಸ್ ಕೂಡ ತುಂಬ ಸಪೋರ್ಟಿವ್ ಆಗಿ ಎಜುಕೇಷನ್ಸ್ ಕೊಡ್ತಾ, ಬೆಸ್ಟ್ ಎಜುಕೇಷನ್ಸ್ ಕೊಡ್ತಾರೆ. ಸೊ ಯಾರಾದರೂ ಚೂಸ್ ಮಾಡೋದಾದ್ರೆ ಕದಂಬನೇ ಚೂಸ್ ಮಾಡಿ, the best college ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರೇನು?
ನನ್ನ ಹೆಸರು ಪ್ರೀತಿ.
ಎಷ್ಟಿದೆ percentage?
Ninety seven point eight three.
ಖುಷಿ ಆಯ್ತಾ?
ಹಾಂ ಸರ್, ಖುಷಿ ಆಯ್ತು.
ಯಾವೂರು ನಿಮ್ಮದು?
ಸಿಂಧಘಟ್ಟ.
ಕೆ ಆರ್ ಪೇಟೆ ಕಾಲೇಜು ಸಂಕೇತ ಸಂಖ್ಯೆ P P zero one eight four. ಈ ಕದಂಬ ಪಿ ಯು ಕಾಲೇಜಿನಲ್ಲಿ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಕಾಲೇಜಿಗೆ ಶೇಕಡ ನೂರರಷ್ಟು ಫಲಿತಾಂಶ ದೊರೆತಿದೆ. ಅದಷ್ಟೇ ಅಲ್ಲ, ಕಾಲೇಜು ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ಮೊದಲನೇ ರಿಸಲ್ಟ್ ಬಂದಿದ್ದು, ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಸತತವಾಗಿ ಐದು ರಿಸಲ್ಟ್ಗಳು ಕೂಡ ಶೇಕಡ ಹಂಡ್ರೆಡ್ ಪರ್ಸೆಂಟೇ ಬಂದು ಕಾಲೇಜಿಗೆ ಒಂದು ಆ, ಕಾ- ತಾಲೂಕು ಮತ್ತು ತಾಲೂಕಿಗೆ ಒಂದು ಕೀರ್ತಿದಾಯಕವಾಗಿ ನಿಂತಿದ್ದೀವಿ. ಇದ್ರ ಜೊತೆಗೆ ಈ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಮ್ಮ ಕಾಲೇಜಿನ ಹೆಮ್ಮೆಯ ವಿದ್ಯಾರ್ಥಿ ಪ್ರೀತಿ ಎಸ್ ಎಂ, ಸಿಂಧಘಟ್ಟ ಊರು, ಈ ವಿದ್ಯಾರ್ಥಿ ಐನೂರ ಎಂಬತ್ತ ಏಳು ಅಂಕಗಳನ್ನ ಈ ವರ್ಷ ನಡೆದಂತಹ ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆಯಲ್ಲಿ ತೆಗೆದುಕೊಳ್ಳೋದ್ರ ಮೂಲಕ ತಾಲೂಕಿಗೆ ಪ್ರಥಮ ಸ್ಥಾನ ಹಾಗೂ ಮಂಡ್ಯ ಜಿಲ್ಲೆಗೆ ನಾಲ್ಕನೇ ಸ್ಥಾನ ಮತ್ತು ಇಡೀ ರಾಜ್ಯಕ್ಕೆ ಹತ್ತನೇ ಸ್ಥಾನದಲ್ಲಿ ಬಂದು ಕಾಲೇಜಿಗೆ ಆ, ಮಹತ್ತರವಾದ ಕೀರ್ತಿಯನ್ನ ತಂದಿರೋದು ನಮ್ಗೆಲ್ಲರಿಗೂ ಕೂಡ ಸಂತೋಷವಾದ ವಿಷಯ. ಇದ್ರ ಜೊತೆಗೆ ತಾಲೂಕಿಗೂ ಕೂಡ ಹೆಮ್ಮೆ, ಯಾಕೆಂದ್ರೆ ಇಡೀ ಮಂಡ್ಯ ಜಿಲ್ಲೆಗೆ ನಾಲ್ಕನೇ ಸ್ಥಾನ ಇದೆ. ಆ, ಹಾಗಾಗಿ ತಾಲೂಕು ಕೂಡ ಒಂದು ಹೆಮ್ಮೆ ಅಂತ ನಾನು ಈ ಮೂಲಕ ಭಾವಿಸ್ತೀನಿ. ಒಂದು ಹಳ್ಳಿ ಗಾಡಿಯಿಂದ ಬಂದಂತ ಒಂದು ಹುಡುಗಿ ಈ ಒಂದು ಸಾಧನೆಯನ್ನ ಮಾಡಿದ್ದು ನಮ್ಮೆಲ್ಲರಿಗೂ ಕೂಡ ಒಂದು ಆನಂದದಾಯಕವಾಗಿದೆ. ಆ, ಜೊತೆಗೆ ಕಾಲೇಜು ಪ್ರತಿ ವರ್ಷ
ಗ್ರಾಮೀಣ ಭಾಗದಿಂದ ಬಂದಂತ ನಾವು ಕೂಡ ಈ ಮಕ್ಕಳುಗಳಿಗೆ ಏನು ಅವಶ್ಯಕತೆ ಇದೆ ಅದನ್ನ ನಾವು ಮುಖ್ಯವಾಗಿ ಗಮನದಲ್ಲಿ ಇಟ್ಕೊಂಡು, ಆ, ಮತ್ತೆ ಈ ವರ್ಷ ಏನ್ ಮಾಡಿದ್ರು ಅಂತಂದ್ರೆ ಎಲ್ಲರೂ ಕೂಡ ಬಹು ಬಹು ಆಯ್ಕೆಯ ಪ್ರಶ್ನೆಗಳನ್ನ ಕೊಟ್ಟಿದ್ರು. ಸೊ ಇದನ್ನು ನಾವು ಪ್ರತಿ ದಿವಸನೂ ಕೂಡ ನಾವು ಕಾಲೇಜಿನಲ್ಲಿ ಮಾಡ್ತಾ ಬಂದಿದ್ವಿ. ಸೊ ಹಾಗಾಗಿ ನಮಗೆ ಈ ಒಂದು ರಿಸಲ್ಟ್ ಅನ್ನ ತರಲಿಕ್ಕೆ ನಮಗೆ ತುಂಬಾ ಸಾಧ್ಯ ಆಗಿದೆ. ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ಬರ್ತಕ್ಕಂಥ ಮಕ್ಕಳುಗಳಿಗೂ ಕೂಡ ತುಂಬಾ ಹಾರ್ಡ್ ವರ್ಕ್ ಅನ್ನ ಮಾಡ್ತಾರೆ. ಸೊ ಹಾಗಾಗಿ ನಮಗೆ ಒಂದು ಒಳ್ಳೆ ವಾತಾವರಣ ಕ್ರಿಯೇಟ್ ಆಗಿ ನಮಗೆ ಇಲ್ಲಿ ಇಷ್ಟೊಂದು ರಿಸಲ್ಟ್ ಅನ್ನ ಕೊಡ್ಲಿಕ್ಕೆ ಸಾಧ್ಯ ಆಗಿದೆ ಸರ್. Thank you.
ಅಭಿನಂದನೆ.
ಹ್ಮ್. ಇದೆಲ್ಲ ನಮ್ಗೆ ಇಷ್ಟೆಲ್ಲ ಸಹಕಾರ ಮಾಡಿದಂಥ ನಮ್ಮ ತಾಲೂಕಿನ ಎಲ್ಲ ಪೋಷಕರಿಗೂ ಮತ್ತೆ ಆ, ನಮ್ಮ ತ- ಜಿಲ್ಲೆಯ ಆ, ಉಪನಿರ್ದೇಶಕರಿಗೂ ಕೂಡ ನಾವು ಈ ಮೂಲಕ ಸ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ನೂರ ಎಂಬತ್ತ ಏಳು ಪ್ರಥಮ ಆ, ಸ್ಥಾನಕ್ಕೆ ಬಂದಿರುತ್ತೆ ಅಂಕಗಳ ವಿಷಯದಲ್ಲಿ ಪ್ರೀತಿ ಎಸ್ ಎಂ ಅಂತ. ದ್ವಿತೀಯ ಸ್ಥಾನ ಶ್ರೀಲಕ್ಷ್ಮಿ ಅನ್ನೋ ಒಂದು ಹುಡುಗಿ ತಗೊಂಡಿದ್ದಾಳೆ. ಹಾಗೆ ತೃತೀಯ ಸ್ಥಾನ ಕಾಲೇಜಿಗೆ ಮೂರನೇ ಸ್ಥಾನವಾಗಿ ಯಶವಂತ್ ಗೌಡ ಕೆ ಅನ್ನೋ ಒಬ್ಬ ವಿದ್ಯಾರ್ಥಿ ತಗೊಂಡಿದ್ದಾನೆ. ಅದ್ರ ಜೊತೆಗೆ ಕಾಲೇಜಿನಲ್ಲಿ ಪರವಾಗಿ ಎಕ್ಸಾಮ್ ಬರೆದಂತ ಐವತ್ತೆಂಟು ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಈ ಐವತ್ತೆಂಟು ವಿದ್ಯಾರ್ಥಿಗಳಲ್ಲಿ ಐವತ್ತೆಂಟು ವಿದ್ಯಾರ್ಥಿಗಳು ಕೂಡ ಪಾಸ್ ಆಗಿದ್ದಾರೆ. ಇದ್ರ ಜೊತೆಗೆ ಕೇವಲ ಪಾಸ್ ಆಗಿರೋದು ಅಷ್ಟೇ ಅಲ್ಲ, ಐವತ್ತೆಂಟರಲ್ಲಿ ಇಪ್ಪತ್ತ ನಾಲ್ಕು ಜನ ಡಿಸ್ಟಿಂಕ್ಷನ್ ತಗೊಂಡಿದ್ದಾರೆ. ಪರ್ಸೆಂಟೇಜ್ ಲೆಕ್ಕದಲ್ಲಿ ಬಂದ್ರೆ almost forty three percent of students distinction ಅಲ್ಲಿ ಪಾಸ್ ಆಗಿದ್ದಾರೆ ಅನ್ನೋದು ಕಾಲೇಜಿಗೆ ನಿಜಕ್ಕೂ ಹೆಮ್ಮೆಯ ವಿಷಯ. ಯಾಕೆಂದ್ರೆ ಆಲ್ಮೋಸ್ಟ್ ಅರ್ಧಕ್ಕರ್ಧ ಜನ ಡಿಸ್ಟಿಂಕ್ಷನ್ ಪಾಸ್ ಆಗಿದ್ದಾರೆ. ಇಪ್ಪತ್ನಾಲ್ಕು ಡಿಸ್ಟಿಂಕ್ಷನ್ ಐವತ್ತೆಂಟರಲ್ಲಿ, ಇನ್ನುಳಿದ ಮೂವತ್ನಾಲ್ಕು ಕೂಡ ಫಸ್ಟ್ ಕ್ಲಾಸ್. ಫಸ್ಟ್ ಕ್ಲಾಸ್ ಅಂದ್ರೆ ನಮ್ಮ ಕಾಲೇಜಿನಲ್ಲಿ least marks sixty six percent, ಅದಕ್ಕಿಂತ ಕಡಿಮೆ ಒಬ್ಬ ವಿದ್ಯಾರ್ಥಿ ಇಲ್ಲ. ಸಿಕ್ಸ್ಟಿ ಸಿಕ್ಸ್ ಪರ್ಸೆಂಟೇ ಲೀಸ್ಟು, ಅದರಿಂದ ಹೆಚ್ಚಿಗೆ ಎಲ್ಲ ವಿದ್ಯಾರ್ಥಿಗಳು ತಗೊಂಡಿದ್ದಾರೆ. ಹಾಗಾಗಿ ಟೋಟಲ್ ಐವತ್ತೆಂಟು ಜನ ಕಾಲೇಜಿನ ಪರವಾಗಿ ಎಕ್ಸಾಮ್ ಬರೆದಿದ್ದು, ಐವತ್ತೆಂಟರಲ್ಲಿ ಇಪ್ಪತ್ನಾಲ್ಕು ಡಿಸ್ಟಿಂಕ್ಷನ್, ಮೂವತ್ತ ನಾಲ್ಕು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿ ಶೇಕಡ ನೂರಷ್ಟು ಫಲಿತಾಂಶವನ್ನು ಕಾಲೇಜಿಗೆ ದೊರಕಿಸ್ಕೊಟ್ಟಿರೋದ್ರಿಂದ ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳೇ ಧನ್ಯವಾದಗಳ.
ಸರ್, ನಿಮ್ಮ ಹೆಸರು?
ಕಿರಣ್ ಡಿ ಜೆ ಅಂತ ಕಾಲೇಜಿನ ಸೆಕ್ರೆಟರಿ, ಕೃಷ್ಣ ಬಿ ಸಿ ಕಾಲೇಜಿನ ನಿರ್ದೇಶಕರು, ಮತ್ತೆ ಕರುಣಾನಿಧಿ ಅಂತ ನಮ್ಮ ಸ್ಟಾಫ್.
ಹಾಕಿ, ನೀವು ಹಾಕಿ.
ನೀವೇ.
ಹಾಕಿ ಹಾಕಿ, ಏನು ತೊಂದರೆ ಇಲ್ಲ, ಹಾಕಿ.
ನೀವೇಕೆ ಗುರುಗಳು? ಬನ್ನಿ ಬನ್ನಿ, ಇಲ್ಲಿ ಇಲ್ಲ, ಇವ್ರಿಗೆ ಇವ್ರಿಗೆ ಹಾಕಿ.
ಬರೀ ನಿಂತ್ಕೊಳ್ಳಿ ಕಿರಣ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.